ನಮಸ್ಕಾರ ವೀಕ್ಷಕರೇ, Saval TVಗೆ ಸ್ವಾಗತ. ನಾನು ಅನುಪಮ. ಇಂದಿನ ನಮ್ಮ ಕೃಷಿ ಯೋಜನೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಭಾರತದ ಬೆನ್ನೆಲುಬು ರೈತ ಅಂತ ನಾವೆಲ್ಲ ಹೇಳ್ತೀವಿ. ಆದರೆ ರೈತರು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಿದೆಯಾ? ಮಧ್ಯವರ್ತಿಗಳ ಕಾಟ ತಪ್ಪಿಸೋದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವಾಗಿ ಕೇಂದ್ರ ಸರ್ಕಾರ ತಂದಿರೋ ಒಂದು ಅದ್ಭುತ ಡಿಜಿಟಲ್ ಕ್ರಾಂತಿ ಅಂದ್ರೆ ಅದು e-NAM. E-NAM ಅಂದ್ರೆ ಎಲೆಕ್ಟ್ರಾನಿಕ್ ನ್ಯಾಷನಲ್ ಅಗ್ರಿಕಲ್ಚರ್ ಮಾರ್ಕೆಟ್. ಸುಲಭವಾಗಿ ಹೇಳಬೇಕಂದ್ರೆ ಇದು ನಮ್ಮ ದೇಶದ ಎಲ್ಲ ಮಾರುಕಟ್ಟೆಗಳನ್ನು ಇಂಟರ್ನೆಟ್ ಮೂಲಕ ಒಂದೇ ವೇದಿಕೆಗೆ ತರುವ ಪ್ರಯತ್ನ. ಹಿಂದೆ ರೈತರು ಬೆಳೆ ಮಾರಲು ಸ್ಥಳೀಯ ಮಾರುಕಟ್ಟೆಗೆ ಹೋಗಬೇಕಿತ್ತು, ಅಲ್ಲಿ ಕೇಳಿದ ಬೆಲೆಗೆ ಮಾರಬೇಕಿತ್ತು. ಆದರೆ e-NAM ಮೂಲಕ ರೈತರು ತಮ್ಮ ಉತ್ಪನ್ನಗಳನ್ನು ದೇಶದ ಯಾವುದೇ ಮೂಲೆಯ ವ್ಯಾಪಾರಿಗಳಿಗೆ ಮಾರಾಟ ಮಾಡಬಹುದು. e-NAM ಹೇಗೆ ಕೆಲಸ ಮಾಡುತ್ತೆ? ರೈತರು ತಮ್ಮ ಬೆಳೆಗಳನ್ನು APMC ಮಾರುಕಟ್ಟೆಗೆ ತಂದಾಗ ಮೊದಲು ಉತ್ಪನ್ನದ ಗುಣಮಟ್ಟವನ್ನು ಪರೀಕ್ಷಿಸಲಾಗುತ್ತದೆ. ಆ ಗುಣಮಟ್ಟದ ಆಧಾರದ ಮೇಲೆ ಆನ್ಲೈನ್ನಲ್ಲಿ ಹರಾಜು ಪ್ರಕ್ರಿಯೆ ನಡೆಯುತ್ತೆ. ದೇಶದ ವಿವಿಧ ಭಾಗಗಳ ವ್ಯಾಪಾರಿಗಳು ಆನ್ಲೈನ್ ಮೂಲಕ ಹರಾಜಿನಲ್ಲಿ ಭಾಗವಹಿಸಿ ಬೆಲೆ ನಿಗದಿಪಡಿಸುತ್ತಾರೆ. ದೇಶದ ಯಾವುದೇ ಮೂಲೆಯ ವ್ಯಾಪಾರಿ ಆನ್ಲೈನ್ ಮೂಲಕ ಬೆಲೆ ಕೂಗಬಹುದು. ಅತಿ ಹೆಚ್ಚು ಬೆಲೆ ನೀಡುವ ವ್ಯಾಪಾರಿಗೆ ರೈತನು ತನ್ನ ಉತ್ಪನ್ನವನ್ನು ಮಾರಾಟ ಮಾಡಬಹುದು. ಇದರಿಂದ ರೈತರಿಗಾಗುವ ಲಾಭಗಳೇನು? ಇಲ್ಲಿ ದಲ್ಲಾಳಿಗಳ ಹಾವಳಿ ಇರೋದಿಲ್ಲ. ಬೆಲೆ ನಿಗದಿ ಎಲ್ಲವೂ ಡಿಜಿಟಲ್ ಆಗಿ ನಡೆಯುತ್ತೆ. ಸ್ಪರ್ಧಾತ್ಮಕ ಹರಾಜು ಇರೋದ್ರಿಂದ ರೈತರಿಗೆ ಲಾಭ ಜಾಸ್ತಿ. ಮಾರಾಟವಾದ ಹಣ ನೇರವಾಗಿ ರೈತನ ಬ್ಯಾಂಕ್ ಖಾತೆಗೆ ಜಮೆಯಾಗುತ್ತೆ. ಮಾರುಕಟ್ಟೆಯಲ್ಲಿ ಯಾವ ಬೆಳೆಗೆ ಎಷ್ಟು ಬೆಲೆ ಇದೆ ಅನ್ನೋದನ್ನ ರೈತರು ಮೊಬೈಲ್ ಮೂಲಕವೇ ನೋಡಬಹುದು. E-NAMಗೆ ನೋಂದಾಯಿಸಿಕೊಳ್ಳುವುದು ಹೇಗೆ? ರೈತರು, ವ್ಯಾಪಾರಿಗಳು, ರೈತ ಉತ್ಪಾದಕ ಸಂಸ್ಥೆಗಳು, ಸರ್ಕಾರಿ ಸಂಸ್ಥೆಗಳು ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಹರು. e-NAM ಅಧಿಕೃತ ಪೋರ್ಟಲ್ ಆದ enam.gov.inನಲ್ಲಿ ಅಥವಾ e-NAM mobile app ಮೂಲಕ ನೋಂದಣಿ ಮಾಡಿಕೊಳ್ಳಬಹುದು.
ಅವಶ್ಯವಿರುವ ದಾಖಲೆಗಳು: ಬ್ಯಾಂಕ್ ಪಾಸ್ಬುಕ್, ವ್ಯಾಪಾರಿಗಳಿಗೆ trading licence, Aadhaar card, passport size photo. E-NAM ಭಾರತೀಯ ಕೃಷಿ ಮಾರುಕಟ್ಟೆಯನ್ನು ಡಿಜಿಟಲೀಕರಣಗೊಳಿಸುವಲ್ಲಿ ಮತ್ತು ರೈತರ ಆದಾಯವನ್ನು ಹೆಚ್ಚಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಸರಿಯಾದ ಮೂಲಸೌಕರ್ಯ, ತಂತ್ರಜ್ಞಾನದ ಪ್ರಚಾರ ಮತ್ತು ರೈತರಿಗೆ ನಿರಂತರ ತರಬೇತಿಯೊಂದಿಗೆ ಇ-ನಾಮ್ ಭಾರತದ ಕೃಷಿ ಆರ್ಥಿಕತೆಯನ್ನು ಇನ್ನಷ್ಟು ಸುಸ್ಥಿರ ಮತ್ತು ಸಮೃದ್ಧಗೊಳಿಸಬಹುದು. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Saval TV ಸದಾ ನಿಮ್ಮೊಂದಿಗೆ.